Hi friends, welcome back to my channel. ಏಳನೇ ಕಂತಿನ ಹಣ ಇನ್ನೂ ಕೂಡ ನಮಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ ಮೂಲಕ ಕೇಳ್ತಾ ಇದ್ರಿ. ಆದರೆ ಇಲ್ಲಿ ಏಳನೇ ಕಂತಿನ ಹಣ ಬಿಡುಗಡೆ ಆಗಿತ್ತು. ಇದೇ ತಿಂಗಳು ಅಂದರೆ ಮಾರ್ಚ್ ಹತ್ತನೇ ತಾರೀಕು ಬಿಡುಗಡೆ ಆಗಿತ್ತು. ಹಾಗೆ ಒಂದು ಎರಡು ದಿನ ಕೇವಲ ಒಂದು ಎರಡು ಪರ್ಸೆಂಟಿಂದ ಒಂದು ಐದು ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಮಾತ್ರನೇ ಬಂದಿದೆ. ಅದು ಹೇಗೆ ಗೊತ್ತಾಗಿದೆ ಅಂದರೆ ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡಿ ತಿಳಿಸಿದ್ದಾರೆ, ಅಂದರೆ ನಮಗೆ ಏಳನೇ ಕಂತಿನ ಹಣ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇಲ್ಲಿ ಕೇವಲ ಒಂದು ಎರಡರಿಂದ ಮೂರು ಪರ್ಸೆಂಟ್ ಅಷ್ಟೇ ಫಲಾನುಭವಿಗಳಿಗೆ ಹಣ ಬಂದಿದೆ. ಹಾಗಾದರೆ ಯಾಕೆ ಸ್ಟಾಪ್ ಮಾಡಿದ್ದಾರೆ, ಮತ್ತೆ ಹಾಗಾದರೆ ಕೊಡೋದಿಲ್ವಾ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಜೊತೆಗೆ ಇಲ್ಲಿ ಮೋದಿ ಸರ್ಕಾರದಿಂದ ಉಚಿತವಾಗಿ ಐದು ಸಾವಿರ ರೂಪಾಯಿನ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೀವು ಸಾಕಷ್ಟು ವಿಡಿಯೋನ ನೋಡಿದ್ದೀರಾ. ಅದ್ರ ಬಗ್ಗೆನೂ ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗಳ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಏಳನೇ ಕಂತಿನ ಹಣ ಬಿಡುಗಡೆ ಆಗಿತ್ತು ಅಂತಂದರೆ ಆ ಎಲ್ಲ ಫಲಾನುಭವಿಗಳ ಖಾತೆಗೆ ಜಮಾ ಆಗೋದಕ್ಕೂ ಕೂಡ ಶುರುವಾಗಿತ್ತು. ಇದೇ ತಿಂಗಳು ಅಂದರೆ ಮಾರ್ಚ್ ಹತ್ತನೇ ತಾರೀಕಿಗೆ ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರನೇ ಬಂದಿದೆ. ಎಲ್ಲ ಡಿಸ್ಟಿಕಲ್ಲೂ ಅಷ್ಟೇ ಕೇವಲ ಒಂದು ಎರಡು ಪರ್ಸೆಂಟಷ್ಟು ಫಲಾನುಭವಿಗಳಿಗೆ, ಎರಡು ಮೂರು ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಮಾತ್ರನೇ ಹಣ ಬಂದಿದೆ. ಇವಾಗ ಯಾಕೆ ಬರ್ತಾ ಇಲ್ಲ ಅಂತಂದರೆ ವೆರಿಫಿಕೇಷನ್ ಪ್ರೋಸೆಸ್ ಅಂತ ತೋರಿಸ್ತಾ ಇದೆಯಂತೆ. ಇಲ್ಲಿ ವೆರಿಫಿಕೇಷನ್ ಪ್ರೋಸೆಸ್ ಅಂದರೆ ಇಲ್ಲಿ ಮೊದಲನೇದಾಗಿ ಹೇಳ್ತೀನಿ ನೋಡಿ. ಹಂಗಂದರೆ ಏನು ಅಂತಂದರೆ ಈಗ ಸಾಕಷ್ಟು ಜನ ಏನು ಮಾಡಿದ್ದಾರೆ, ಫೇಕಾಗಿ ಅಪ್ಲಿಕೇಶನ್ ಹಾಕಿದಾರಂತೆ. ಗೃಹಲಕ್ಷ್ಮಿ ಯೋಜನೆಗೆ ಫೇಕ್ ಅಪ್ಲಿಕೇಶನ್ ಹಾಕಿದ್ದಾರೆ. ಜೊತೆಗೆ ಇಲ್ಲಿ ಟ್ಯಾಕ್ಸ್ ಪೇ ಮಾಡೋರು ಕೂಡ ಅಪ್ಲಿಕೇಶನ್ ಹಾಕೋಗಿಲ್ಲ ಅಂತ ಸರ್ಕಾರ ಮೊದಲೇ ತಿಳಿಸಿದ್ರು. ಬಟ್ ಆದರೆ ಇಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳು ಏನು ಮಾಡಿದ್ದಾರೆ, ಟ್ಯಾಕ್ಸ್ ಪೇ ಮಾಡ್ತಿದ್ರು ಕೂಡ ಅಂಥವರು ಕೂಡ ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲಿಕೇಶನ್ ಹಾಕಿದಾರಂತೆ. ಸೊ ಆವಾಗ ಅದನ್ನು ಚೆ ವೆರಿಫಿಕೇಷನ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅದು ಕೂಡ ವೆರಿಫಿಕೇಷನ್ ಪ್ರೋಸೆಸ್ ಅಂತ ತೋರಿಸ್ತಾ ಇದೆ. ಇನ್ನು ಕೆಲವೊಂದೊಂದಿಷ್ಟು ಫಲಾನುಭವಿಗಳಿಗೆ ಅವರು ಟ್ಯಾಕ್ಸ್ ಪೇಯರೇ ಅಲ್ಲ, ಆದರೂ ಕೂಡ ಅವರಿಗೆ ಟ್ಯಾಕ್ಸ್ ಪೇಯರ್ ಅಂತ ತೋರಿಸ್ತಾ ಇದೆಯಂತೆ. ಅದನ್ನು ಕೂಡ ವೆರಿಫಿಕೇಷನ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ವೆರಿಫಿಕೇಷನ್ ಪ್ರೋಸೆಸ್ ಅಂತ ತೋರಿಸ್ತಾ ಇದೆ. ಇನ್ನು ಇನ್ನೊಂದಿಷ್ಟು ಕೆಲ ಫಲಾನುಭವಿಗಳಿಗೆ ಏನಾಗಿದೆ ಅಂತಂದರೆ ಅವರ ಆಧಾರ್ ಕಾರ್ಡಲ್ಲಿ ಮತ್ತು ರೇಷನ್ ಕಾರ್ಡಲ್ಲಿ ಮತ್ತು ಬ್ಯಾಂಕ್ ಅಕೌಂಟಲ್ಲಿ ಮೂರಲ್ಲೂ ಕೂಡ ನೇಮಲ್ಲಿ ಡಿಫ್ರೆನ್ಸ್ ಇದೆಯಂತೆ. ಈಗ ಫಾರ್ ಎಕ್ಸಾಂಪಲ್, ಈಗ ರಮ್ಯಾ ಅಂತ ಇರುತ್ತೆ ನಿಮ್ಮ ಆಧಾರ್ ಕಾರ್ಡಲ್ಲಿ, ಬರೀ ರಮ್ಯಾ ಅಂತ ಇರುತ್ತೆ, ಇನ್ಶಿಯಲ್ ಏನು ಕೂಡ ಇರೋದಿಲ್ಲ. ಇವಾಗ ನಿಮ್ಮ ರೇಷನ್ ಕಾರ್ಡಲ್ಲಿ ನೋಡೋದಾದರೆ ರಮ್ಯಾ ಆರ್ ಅಂತ ಇರುತ್ತೆ, ಅಥವಾ ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕಲ್ಲಿ ನೋಡೋದಾದರೆ ಬರೀ ರಮ್ಯಾ ಆರ್ ಅಂತ ಇರುತ್ತೆ. ಇಲ್ಲಿ ರೇ ಆಧಾರ್ ಕಾರ್ಡಲ್ಲಿ ಡಿಫ್ರೆನ್ಸ್ ಬಂದಿರುತ್ತೆ, ಅಲ್ಲಿ ಒಂದು ಅಕ್ಷರನೂ ಕೂಡ ಡಿಫ್ರೆನ್ಸ್ ಬರಬಾರ್ದು. ಈಗ ಈ ಇದು ತಿಳಿಸ್ತೀನಿ ನೋಡಿ, R A M Y A ಅಂತ ಇರುತ್ತೆ ರಮ್ಯಾ ಅಂತ ಅಂದ್ಬಿಟ್ಟು. ನಿಮ್ಮ ಆಧಾರ್ ಕಾರ್ಡಲ್ಲಿ R A M Y A ಅಂತ ಇರುತ್ತೆ, ಆದರೆ ನಿಮ್ಮ ರೇಷನ್ ಕಾರ್ಡಲ್ಲಿ R A M Y A A ಅಂತ ಇನ್ನೊಂದು ಎಕ್ಸ್ಟ್ರಾ ಎ ಬಂದಿರುತ್ತೆ. ಸೊ ಆಗಿದ್ರೂ ಕೂಡ ಡಿಫ್ರೆನ್ಸ್ ಆಗುತ್ತೆ. ಸೊ ನಿಮ್ಮ ರೇಷನ್ ಕಾರ್ಡಲ್ಲಿ, ನಿಮ್ಮ ಆಧಾರ್ ಕಾರ್ಡಲ್ಲಿ, ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕಲ್ಲಿ ನೇಮು ಬಂದು ಕರೆಕ್ಟಾಗೇ ಇರಬೇಕು. ಅಂಥವ್ರದ್ದು ಕೂಡ ವೆರಿಫಿಕೇಷನ್ ನಡೀತಾ ಇದೆ. ಅಂಥವ್ರಿಗೂ ಕೂಡ ಏಳನೇ ಕಂತಿನ ಹಣ ಹಾಕೋದಿಲ್ಲ ಅಂತೇಳಿ ನಾನು ಆಲ್ರೆಡಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ತಿಳಿಸ್ಕೊಟ್ಟಿದ್ದಾರೆ.
ಸೊ ಈ ರೀತಿಯಾಗಿ ಪ್ರೋಸೆಸ್ ನಡೀತಾ ಇದೆ, ವೆರಿಫಿಕೇಷನು ಪ್ರೋಸೆಸ್ ನಡೀತಾ ಇದೆ ಹಲವಾರು ರೀತಿಯಲ್ಲಿ. ಸೊ ಇದು ಪ್ರೋಸೆಸ್ ಎಲ್ಲ ಮುಗಿಸಿ ನಾವು ಆದಷ್ಟು ಬೇಗ ಅಂದರೆ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ನಂತರ ನಾವು ಏಳನೇ ಕಂತಿನ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಒಂದು ಲೇಟೆಸ್ಟಾಗಿ ಅಪ್ಡೇಟನ್ನು ಕೂಡ ಕೊಟ್ಟಿದ್ದಾರೆ. ಇನ್ನೇನು ಇನ್ನೊಂದು ಎರಡು ದಿ ಎರಡು ದಿನ ಅಷ್ಟೇ ನೋಡೋಣ, ವೆಯ್ಟ್ ಮಾಡೋಣ, ಇಪ್ಪತ್ತೈದರ ನಂತರ ಹಾಕ್ತೀವಿ ಅಂತ ಹೇಳಿದರು. ನಿಮಗೆ ಇವತ್ತಾದರೂ ಬರ್ಬೋದು, ನಾಳೆ ಆದರೂ ಬರ್ಬೋದು, ಹೇಳೋದಕ್ಕಾಗಲ್ಲ. ಬಟ್ ಇಪ್ಪತ್ತೈದನೇ ತಾರೀಕು ಅಂತ ಹೇಳ್ಬಿಟ್ಟು ಇಲ್ಲಿ ಡೇಟನ್ನು ಕೂಡ ಕೊಟ್ಟಿದ್ದಾರೆ. ಈ ರೀತಿಯಾಗಿ ತೋರಿಸ್ತಾ ಇದೆ ಅಷ್ಟೇ. ಇಲ್ಲಿ ಕೆಲವೊಂದಿಷ್ಟು ಜನ ಏನು ತಿಳ್ಕೊಂಡಿದ್ದಾರೆ ಅಂತಂದರೆ ಹಣ ಸ್ಟಾಪ್ ಮಾಡಿದ್ದಾರೆ, ಇನ್ನು ಮುಂದೆ ಬರೋದಿಲ್ಲ ಅಂತ ತಿಳ್ಕೊಂಡಿದ್ದಾರೆ. ಆ ರೀತಿ ಆಗಿಲ್ಲ. ಇಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳು ಕೂಡ ಆಲ್ರೆಡಿ ಬಂದಿದೆ. ಈ ರೀತಿಯಾಗಿ ಫೇಕ್ ಅಪ್ಲಿಕೇಶನ್ ಎಲ್ಲ ಕಂಡುಹಿಡಿಯೋದಕ್ಕೋಸ್ಕರನೇ ಈ ರೀತಿಯಾಗಿ ಪ್ರೋಸೆಸ್ನ ನಡೆಸ್ತಾ ಇದೆ ಸರ್ಕಾರ. ಇದರಿಂದ ಎಷ್ಟೋ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ದುಡ್ಡು ಉಳಿಯುತ್ತೆ. ಇವಾಗ ಟ್ಯಾಕ್ಸ್ ಪೇಯರ್ ಇಲ್ಲ ಅಂದರೂ ಕೂಡ ಅಪ್ಲಿಕೇಶನ್ ಹಾಕಿದ್ದಾರಲ್ವ, ಅದನ್ನೆಲ್ಲ ಕ್ರಾಸ್ ವೆರಿಫಿಕೇಷನ್ ಮಾಡಿ ಚೆಕ್ ಮಾಡಿ ಅವ್ರದ್ದೆಲ್ಲ ಕ್ಯಾನ್ಸಲ್ ಮಾಡಿ ತುಂಬ ಪ್ರಾಂಪ್ಟಾಗಿ ಯಾರೆಲ್ಲ ಹಾಕಿದ್ದಾರೆ ಅವ್ರಿಗೆ ಮಾತ್ರನೇ ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ ಕೊಡ್ತಾ ಹೋಗ್ತಾರೆ. ಈ ರೀತಿಯಾಗಿ ಬರ್ತಾ ಇರೋದ್ರಿಂದ ತಾತ್ಕಾಲಿಕವಾಗಿ ಸ್ಟಾಪ್ ಮಾಡಿದ್ದಾರೆ ಅಷ್ಟೇ. ಆಲ್ಮೋಸ್ಟ್ ಬೇಗನೆ ಬಿಡುಗಡೆ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಇನ್ನು ಎಂಟನೇ ಕಂತಿನ ಬಗ್ಗೆನೂ ಕೂಡ ಹೇಳಿದ್ದಾರೆ, ಅದನ್ನು ಕೂಡ ನಾವು ಆದಷ್ಟು ಬೇಗನೆ ಬಿಡುಗಡೆ ಮಾಡ್ತೀವಿ, ಈ ರೀತಿಯಾಗಿ ಡಿಲೇ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನೊಂದು ಹೇಳ್ತೀನಿ ನೋಡಿ, ರೇಷನ್ ಕಾರ್ಡ್ನ ತಿದ್ದುಪಡಿ ಯಾರಾದರೂ ಮಾಡಿಸಿದ್ರೆ ಅವ್ರಿಗೂ ಕೂಡ ಸ್ವಲ್ಪ ಡಿಲೇ ಆಗುತ್ತೆ ಹಣ ಬರೋದು. ಅವರಿಗೆ ನಿಮ್ಗೆ ಎಷ್ಟೇ ಕಂತಿನ ಹಣ ಪೆಂಡಿಂಗ್ ಇದ್ದರೂ ಕೂಡ ಒಟ್ಟಿಗೆ ಆದರೂ ಕೂಡ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಈ ರೀತಿಯಾಗಿ ಪ್ರೋಸೆಸ್ ನಡೀತಾ ಇದೆ. ಸೊ ಎಲ್ಲರೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ಇನ್ನು ನೆಕ್ಸ್ಟು ಮೋದಿ ಸರ್ಕಾರದಿಂದ ಉಚಿತವಾಗಿ ಐದು ಸಾವಿರ ರೂಪಾಯಿನ ಕೊಡ್ತಾರೆ, ಈಗಲೇ ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ಬಿಟ್ಟು ನೀವು ಸಾಕಷ್ಟು ಯೂಟ್ಯೂಬ್ ವೀಡಿಯೋಗಳನ್ನ ನೋಡಿರ್ಬೋದು. ಬಟ್ ಇಲ್ಲಿ ಇದೇ ರೀತಿಯಾಗಿ ಒಂದು ಟಾಪಿಕ್ನ ಇಟ್ಕೊಂಡು ಅಂತಂದರೆ ಐದು ಸಾವಿರ ರೂಪಾಯಿನ ಕೊಡ್ತಾರೆ ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಟಾಪಿಕ್ಕನ್ನ ಇಟ್ಕೊಂಡು ಜನಗಳಿಗೆ ಫ್ರಾಡ್ ಮಾಡ್ತಾ ಇದ್ದಾರೆ ಅಂತ. ಅಂತಂದರೆ ಇವಾಗ ನಿಮ್ಮ ಖಾತೆಗೆ ಐದು ಸಾವಿರ ರೂಪಾಯಿನ ಬಂದಿದೆ, ನೀವು ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅಥವಾ ನಿಮಗೆ ಈ ಈ ಒ ಟಿ ಪಿನ ಹೇಳಿ ಅಂತ ಹೇಳ್ಬಿಟ್ಟು ನಿಮಗೆ ಕಾಲ್ ಮಾಡ್ತಾರೆ. ನೀವೇನಾದರೂ ಜಸ್ಟ್ ಅದ್ರ ಮೇಲೆ ಏನಾದರೂ ನೀವು ಕ್ಲಿಕ್ ಮಾಡ್ತೀರಾ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಅಕೌಂಟು ಫುಲ್ ಅವರು ಹ್ಯಾಕ್ ಮಾಡ್ಕೋತಾರೆ. ನಿಮ್ಮ ಅಕೌಂಟಲ್ಲಿರುವಂಥ ಹಣ ಎಲ್ಲನೂ ಕೂಡ ಅವರು ಸ್ಕ್ಯಾಮ್ ಮಾಡ್ತಾರೆ. ಸೊ ಹಾಗಾಗಿ ಯಾವುದೇ ರೀತಿ ಇನ್ನೂ ಕೂಡ ಅಧಿಕೃತವಾಗಿ ಘೋಷಣೆ ಆಗಿಲ್ಲ. ಆ ರೀತಿ ಏನಾದರೂ ಇತ್ತಂದರೆ ನಾನು ತಿಳಿಸ್ಕೊಡ್ತೀನಿ. ಆದಷ್ಟು ನೀವು ಕೇರ್ಫುಲ್ ಆಗಿರಿ, ಯಾಕಂದರೆ ಎಲ್ಲರೂ ಕೂಡ ಕಷ್ಟಪಟ್ಟೆ ಹಣ ದುಡಿಯೋದಲ್ವ. ಸೊ ಕಷ್ಟಪಟ್ಟಿರೋ ಹಣ ಯಾವತ್ತೂ ಕೂಡ ಹಾಳಾಗಬಾರ್ದು. ಹಾಗಾಗಿ ಈ ರೀತಿಯಾಗಿ ಇನ್ನೂ ಯಾವುದೇ ಅಫಿಷಿಯಲಾಗಿ ಅನೌನ್ಸ್ ಮಾಡಿಲ್ಲ, ನಾನು ಮಾಡಿದ ತಕ್ಷಣ ತಿಳಿಸ್ಕೊಡ್ತೀನಿ. ಯಾರು ಕೂಡ ಏನಾದರೂ ಲಿಂಕ್ ಇದೆ, ಲಿಂಕ್ ಬಂದಿದೆ ಕ್ಲಿಕ್ ಮಾಡಿ ಅಥವಾ ಒ ಟಿ ಪಿ ಬಂದಿದೆ ಅಂತ ಹೇಳಿದರೆ ಯಾರು ಕೂಡ ಕ್ಲಿಕ್ ಮಾಡೋಕೆ ಹೋಗ್ಬೇಡಿ. ಜೊತೆಗೆ ಅಪ್ಲಿಕೇಶನ್ ಹಾಕಬೇಕು, ನೀವು ಈ ಲಿಂಕ್ ಕ್ಲಿಕ್ ಮಾಡಿ ಅಪ್ಲಿಕೇಶನ್ ಹಾಕಬೇಕು ಅಂತ ಏನಾದರೂ ಕೂಡ ಮೆಸೇಜ್ ಮಾಡಿದರೆ ದಯವಿಟ್ಟು ಆ ರೀತಿ ಯಾರು ಮಾಡೋದಕ್ಕೆ ಹೋಗಬೇಡಿ. ಹಾಗೇನಾದರೂ ಬಂತು ಕೊಡ್ತಾರೆ ಈ ಎಲೆಕ್ಷನ್ ಪರ್ಪಸ್ಸಿಗೆ, ಅವರು ಕೂಡ ಗ್ಯಾರಂಟಿ ಏನಾದರೂ ಘೋಷಣೆ ಮಾಡಿದ್ದಾರೆ, ಆ ರೀತಿ ಏನಾದರೂ ಕೊಡ್ತಿದ್ದಾರೆ ಅಂತಂದರೆ ನಾನು ತಿಳಿಸ್ಕೊಡ್ತೀನಿ. ಬೇಕಾದರೆ ನೀವು ಅಪ್ಲಿಕೇಶನ್ ಹಾಕೋರಂತೆ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗಳ ಸಪೋರ್ಟು ತುಂಬಾ ಇಂಪಾರ್ಟೆಂಟು. ಸೊ ಹಾಗಾಗಿ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೋತೀನಿ. ಯಾರೆಲ್ಲ ವೆಯ್ಟ್ ಮಾಡ್ತಾಯಿದ್ರೆ ಏಳನೇ ಕಂತಿನ ಹಣಕ್ಕೆ ಎಲ್ಲರಿಗೂ ಕೂಡ ಇನ್ನೊಂದು ಎರಡು ಮೂರು ದಿನ ವೆಯ್ಟ್ ಮಾಡಿ ಬರುತ್ತೆ ಅಂತ ಹೇಳ್ತಾ, ಈ ಮಾಹಿತಿಯಿಂದ ನಿಮಗೇನಾದರೂ ಉಪಯುಕ್ತ ಆಗಿದೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ರೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ತುಂಬಾ ಧನ್ಯವಾದಗಳು.